Total Kannada ವೀಕ್ಷಕರಿಗೆ ಇನ್ನೊಂದು ಆರತಿಯವರ ಕುರಿತ ಸಂಚಿಕೆಗೆ ಸ್ವಾಗತ. ಎಡಕಲ್ಲು ಗುಡ್ಡದ ಮೇಲೆ ಯಶಸ್ಸಿನ ನಂತರ ಆರತಿಯವರನ್ನೇ ಪ್ರಧಾನವಾಗಿಸಿದಂತಹ ಚಿತ್ರದ ಕಲ್ಪನೆ ಆಗಲೇ ಪುಟ್ಟಣ್ಣ ಅವರ ಮನಸ್ಸಲ್ಲಿ ಬೆಳೆಯೋದಕ್ಕೆ ಶುರುವಾಗ್ಬಿಟ್ಟಿತ್ತು. ಆಗ ಸಿಕ್ಕಿದ್ದು ದೇವಕಿ ಮೂರ್ತಿಯವರ ಕಾದಂಬರಿ ಉಪಾಸನೆ. ಬಹಳ ಜನ ಗೊತ್ತಿರಬೇಕು, ಎಸ್ ಕೃಷ್ಣಮೂರ್ತಿ ಅಂತ ಹೇಳಿ ಮೈಸೂರು ವಾಸುದೇವಾಚಾರ್ಯರ ಮೊಮ್ಮಗ, ಅವರ ಹೆಂಡತಿ ದೇವಕಿ ಮೂರ್ತಿ. ಎಸ್ ಕೃಷ್ಣಮೂರ್ತಿ ಕನ್ನಡದ ಸಂಗೀತಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಂಥವ್ರು. ಇವರು ಆಕಾಶವಾಣಿಯ ನಿಲಯ ನಿರ್ದೇಶಕರಾಗಿದ್ದರು, ಭಾರತೀಯ ವಿದ್ಯಾಭವನದಲ್ಲಿ ಪ್ರೋಗ್ರಾಮ್ ಡೈರೆಕ್ಟರ್ ಆಗಿದ್ದರು, ಅನೇಕ ಕ್ಯಾಸೆಟ್ಗಳು ಮಾಲಿಕೆಯನ್ನು ಮಾಡಿದ್ರು. 10 ವರ್ಷದಲ್ಲಿ ತುಂಬ ಅದ್ಭುತವಾದ ಕೆಲಸವನ್ನು ಎಸ್ ಕೃಷ್ಣಮೂರ್ತಿ ಮಾಡಿದ್ರು. ಸಂಗೀತದ ಬಗ್ಗೆ ಬಹಳ ಅದ್ಭುತವಾದ ಪುಸ್ತಕಗಳನ್ನು ಕೃಷ್ಣಮೂರ್ತಿ ಬರೆದಿದ್ದಾರೆ. ಹೀಗಾಗಿ ಸಂಗೀತವನ್ನು ತುಂಬ ಚೆನ್ನಾಗಿ ಗೊತ್ತಿದ್ದ ಕುಟುಂಬದಿಂದ ಬಂದವರು ದೇವಕಿ ಮೂರ್ತಿ. ಇವರು ಶಾರದೆಯ ಪಾತ್ರವನ್ನು ಇಟ್ಕೊಂಡು ಈ ಕಥೆಯನ್ನು ಬೆಳೆಸ್ತಾರೆ. ಗುರು ಶಿಷ್ಯ ಸಂಬಂಧ, ಜನರ ಅಪವಾದಗಳು, ಜನರು ಹೇಗೆ ಮಾತಾಡ್ತಾರೆ, ಇದಾದ ಮೇಲೆ ಸಂಪೂರ್ಣ ಎಲ್ಲವನ್ನು ಬಿಟ್ಟು ಅವಳು ಹೊರಟು ಹೋಗುವಂತಹದ್ದು. ಈ ಸಂಗೀತದ ಉಪಾಸನೆಯನ್ನು ಬಹಳ ಮುಖ್ಯವಾಗಿ ಇಟ್ಕೊಂಡು ಬಂದಂತಹ ಸಿನಿಮಾ ಇದು. ವಿಜಯ ಭಾಸ್ಕರ್ ಬಹಳ ಅದ್ಭುತವಾದ ಸಂಗೀತವನ್ನು ಕೊಟ್ಟಂತಹ ಸಿನಿಮಾ. ವೀಣೆ ದೊರೆಸ್ವಾಮಿ ಅಯ್ಯಂಗಾರ್ ಇಡೀ ಸಿನಿಮಾಕ್ಕೆ ಮಾರ್ಗದರ್ಶಕರಾಗಿದ್ದರು. ಆರತಿ ಸಿನಿಮಾಕ್ಕೆ ಹೇಗೆ ಸಿದ್ಧರಾದರು ಅನ್ನೋದು ಕೂಡ ಬಹಳ ಮುಖ್ಯ. 3 ತಿಂಗಳು ವೀಣೆಯನ್ನು ಕಲಿತರು. ಹಾಗಾಗಿ ನೀವು ಉಪಾಸನೆ ಸಿನಿಮಾವನ್ನು ನೋಡಿದ್ರೆ ಎಲ್ಲೂ ಅಸಹಜ ಅಂತ ಅನಿಸಲ್ಲ ಆರತಿ ವೀಣೆ ನುಡಿಸುವ ಕ್ರಮ. ಈ ಸಿನಿಮಾದ ಸಂಗೀತ ಸಂಯೋಜನೆಯ ಕ್ರಮದಲ್ಲೇ ಆರತಿಯವರಿಗೆ ಬಹಳ ಒಳ್ಳೊಳ್ಳೆ ಹಾಡುಗಳು ಸಿಕ್ಕಿದ್ವು. ಅದರಲ್ಲಿ ಬಹಳ ಮುಖ್ಯವಾಗಿ ಅವರು ಬಾಲಿಕೆಯಾಗಿದ್ದಾಗಲೇ ಸಂಗೀತದ ಆಸಕ್ತಿ ಇತ್ತು ಅಂತ ತೋರಿಸೋದಕ್ಕೆ ಒಂದು ದಿನ ರಾತ್ರಿಯಲ್ಲಿ ಹಾಡು ಬಂದಿದೆ. ಅದು ಆರತಿಯವ್ರ ಮೇಲಿಲ್ಲ. ಅದು ಬಹಳ ಮುಖ್ಯವಾದ ಹಾಡು ಆಚಾರವಿಲ್ಲದ ನಾಲಿಗೆ, ಭಾವವೆಂಬ ಹೂವು ಅರಳಿ ಮತ್ತು ಕೊನೆಯ ಕ್ಲೈಮ್ಯಾಕ್ಸಲ್ಲಿ ಬರ್ತಕ್ಕಂಥ ಭಾರತ ಭೂಷಣ ಮಂದಿರ ಸುಂದರಿ. ಇದು ನೀವು ಮೂರು ಕೂಡ ಸಂಗೀತವನ್ನು ಬಹಳ ಪ್ರಧಾನವಾಗಿ ಇಟ್ಟುಕೊಂಡಂತಹ ಹಾಡುಗಳು ಇವೆಲ್ಲ. ಆಮೇಲೆ ಈಗ ಒಬ್ಬ ಗಾಯಕಿಯಾಗಿ, ಸಂಗೀತಗಾರ್ತಿಯಾಗಿ ಇದ್ದರೆ ಬೇರೆ ಥರ, ವೀಣಾ ವಾದಕಿಯಾಗಿ ಇಡೀ ಸಿನಿಮಾವನ್ನು ತನ್ನ ಕೈಯಲ್ಲಿ ನಿಲ್ಲಿಸ್ಕೊಳ್ಳೋ ಅಂತಹದ್ದು ಬಹಳ ದೊಡ್ಡ ಚಾಲೆಂಜ್ ಅದು. ಗೋವಿಂದ ಮಣ್ಣೂರ ಅವರು ಇದಕ್ಕೆ ನಾಯಕನ ಪಾತ್ರವನ್ನು ಮಾಡಿದರು. ಮತ್ತು ನವರತ್ನ ರಾಮ್ ಅಂತಹವರನ್ನ ಸಂಭಾಷಣೆಯನ್ನು ಬರೆಸಿದರು ಪುಟ್ಟಣ್ಣನವರು. ಉಪಾಸನೆ ಆರತಿಯವರಿಗೆ ಬಹಳ ಮುಖ್ಯವಾದ ಅಭಿನಯಕ್ಕೆ ಅವಕಾಶ ಕೊಟ್ಟಂತಹ ಚಿತ್ರ ಇದು. ಮತ್ತು ನಮ್ಮಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಂಗೀತಗಾರ್ತಿಯೊಬ್ಬಳ ಪಾತ್ರ ವಹಿಸೋ ಅವಕಾಶ ಬೇರೆ ಯಾವ ಕಲಾವಿದರಿಗೂ ಸಿಕ್ಕಿಲ್ಲ. ಇದು ಆರತಿಯವ್ರಿಗೆ ಸಿಕ್ಕ ಅದೃಷ್ಟ ಕೂಡ ಹೌದು. ಅದನ್ನು ತುಂಬ ಅದ್ಭುತವಾಗಿ ಬಳಸ್ಕೊಂಡ್ರು. ಮತ್ತು ಈ ಸಿನಿಮಾದಲ್ಲಿ ಆರತಿಯವರ ಅಭಿನಯದಲ್ಲಿ ಉಳಿಯುವ ಮರೆಯಲಾರದ ಸನ್ನಿವೇಶಗಳು ಬಹಳ ಮುಖ್ಯವಾದಿದೆ. ಅಂದರೆ ಗುರುಗಳ ಜೊತೆಗೆ ಅವಳ ಸಂಘರ್ಷ, ಗುರುಗಳೇ ತನ್ನ ಬಗ್ಗೆ ಅನುಮಾನ ಪಟ್ಟಾಗ ಅವಳು ಪಡುವ ವೇದನೆ, ಇದನ್ನೆಲ್ಲ ತುಂಬ ಅದ್ಭುತವಾಗಿ ಭಾವನಾತ್ಮಕವಾಗಿ ಆರತಿ ತೋರಿಸ್ಕೊಂಡಿದೆ. ಎಲ್ಲೊಂದು ಕಡೆ ಸಂಸಾರ ಬೇಡ, ನನಗೆ ಸಂಗೀತವೇ ತನ್ನ ಪ್ರಪಂಚ ಅಂತ ಹೇಳ್ಕೊಳ್ಳುವಾಗ ವಿವೇಕಾನಂದ ರಾಕ್ಸಲ್ಲಿ ಇದು ಚಿತ್ರೀಕರಣಗೊಂಡದ ಮೊದಲ ಸಿನಿಮಾ ಇದು. ಇದನ್ನು ತುಂಬ ಅದ್ಭುತವಾಗಿ ಆರತಿ ಮಾಡಿದ್ದಾರೆ. ಭಾರತ ಭೂಷಣ ಮಂದಿರ ಸುಂದರಿ ಹಾಡು ಕೂಡ ಅಷ್ಟೇ ಅದ್ಭುತವಾಗಿದೆ. ವಿಜಯ ಭಾಸ್ಕರ್, ವಿಜಯ ನರಸಿಂಹ ಅವರ ಕಾಂಬಿನೇಷನಲ್ಲಿ ಬಂದಂತಹ ಬಹಳ ಅದ್ಭುತವಾದಂಥ ಹಾಡಿದು. ಇದನ್ನು ಉಪಾಸನೆಯ ಮೂಲಕ ಆರತಿ ತುಂಬ ದೊಡ್ಡ ಪ್ರಮಾಣದಲ್ಲೇ ಗೆದ್ದರು. ಇದಾದ ಮೇಲೆ KSL ಸ್ವಾಮಿಯವರು ಒಂದು ಸಿನಿಮಾನ ನಿರ್ಮಾಣ ಮಾಡೋದಕ್ಕೆ ಶುರು ಮಾಡಿದ್ರು. ಇದು ಪುಟ್ಟಣ್ಣ ಕಣಗಲ್ ನಿರ್ದೇಶನ ಮಾಡಲಿ ಅನ್ನೋದಕ್ಕೊಂದು ವ್ಯಾವಹಾರಿಕ ಕಾರಣದಿಂದ ಪುಟ್ಟಣ್ಣ ಅವರಿಂದ ಮಾಡಿಸಿದ್ರು. ಬರೋಬ್ಬರಿ 4 ವರ್ಷ ಚಿತ್ರೀಕರಣಗೊಂಡಂಥ ಸಿನಿಮಾ ಶುಭಮಂಗಳ. ಶುಭಮಂಗಳದಲ್ಲಿ ಆರತಿ ಬಹಳ ಪ್ರಧಾನವಾದ ಪಾತ್ರವನ್ನು ವಹಿಸಿದರು. ಎಷ್ಟು ಪ್ರಧಾನ ಅಂತಂದರೆ, ಸಿನಿಮಾದಲ್ಲಿ 5-6 ಹಾಡಿದರೆ ಈ 6 ಹಾಡಲ್ಲೂ ಹೀರೋ ಇದ್ದರೆ ಅದರಲ್ಲೇನು ಆಶ್ಚರ್ಯ ಇಲ್ಲ, ಯಾಕಂದರೆ ಹೀರೋಗೆ ಸಿನಿಮಾ ಮಾಡೋದು. ಆದರೆ ಶುಭಮಂಗಳದಲ್ಲಿರುವ 6 ಹಾಡಿನಲ್ಲಿ ಆರತಿ ಇದ್ದಾರೆ. ಇದೊಂದು ಬಹಳ ಅಪರೂಪದ ಘಟನೆ. ನೀವು ಕನ್ನಡ ಚಿತ್ರರಂಗದಲ್ಲಿ ಇಂಥ ಇನ್ನೊಂದು ಉದಾಹರಣೆ ಭಾಳ ಸಿಗೋದು ಭಾಳ ಕಷ್ಟ. ಅಂದರೆ ಎಲ್ಲ ಹಾಡನ್ನು ಆರತಿಗಾಗಿಯೇ ಮಾಡಿದಂಥ ಸಿನಿಮಾ ಶುಭಮಂಗಳ. ಇದರಲ್ಲಿ ನಾಯಕರಾಗಿ ಬಂದಂಥವರು srinath ಅವರು. srinath ಅಷ್ಟೊತ್ತಿಗೆ ಆಗಲೇ ಒಳ್ಳೆಯ ಅವಕಾಶಗಳಿಗೆ ಹುಡುಕ್ತಾ ಇದ್ದರು. ಶಿವರಾಮ್ ಅವರನ್ನು ಕರ್ಕೊಂಡು ಬಂದು srinath ಅವರನ್ನು ಪಾತ್ರ ಕೊಡಿಸಿ ಅಂದಾಗ ಪುಟ್ಟಣ್ಣ ಭಾಳ ದಪ್ಪ ಇದ್ದಾನೆ ಅಂದಿದ್ದಕ್ಕೆ ಜಾಗಿಂಗ್ ಮಾಡಿಸಿ ಶ್ರೀನಾಥನ್ನು ಒಪ್ಪಿಸಿ ಪಾತ್ರ ಮಾಡಿದ್ರು. ಮುಂದೆ ಆರತಿ srinath ಅವ್ರದ್ದು ಕೂಡ ಒಂದು ಜನಪ್ರಿಯ ಜೋಡಿದೆ. ನಾನು ಮುಂದಿನ ಸಂಚಿಕೆಗಳಲ್ಲಿ ಅದರ ಬಗ್ಗೆ ಮಾತಾಡ್ತೀನಿ. ಅದಕ್ಕೆ ಶುಭಮಂಗಳ ಕಾರಣ ಆಯಿತು. ಕಾರವಾರದ ತೀರ, ಸೆಂಟ್ ಮೇರೀಸ್ ಬೀಚ್, ಇದೆಲ್ಲ ಸಿನಿಮಾಗೆ ಬರೋಕ್ಕೊಂದು ಕಾರಣ ಇದೆ. ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಪುಟ್ಟಣ್ಣ ಸೆಟ್ ಹಾಕಿದ್ರು. ಇಲ್ಲಿ ಸಮುದ್ರ ತೀರ, ಸಮುದ್ರದ ಅಲೆಗಳು ಎಲ್ಲ ಸೆಟ್ನಲ್ಲೇ ಇತ್ತು. ಯಾರೋ ಪತ್ರಕರ್ತರು ಕೇಳಿದ್ರಂತೆ, ಅಲ್ಲ ಪುಟ್ಟಣ್ಣ ಅಂತವ್ರಿಗೂ ಸಮುದ್ರ ಸೆಟ್ ಹಾಕ್ಬೇಕಾ, ಸಮುದ್ರದಲ್ಲಿ ತೆಗಿಯಕ್ಕೆ ಬರಲ್ವಾ ಅಂತ. ಪುಟ್ಟಣ್ಣ ಹೇಳಿದ್ರು, ಈ ಸೀನಿಗೆ ಬೇಡ, ನಾನು ಸಮುದ್ರ ತೆಗಿತೀನಿ ಅಂಥೇಳಿ ಚಾಲೆಂಜ್ ಮೇಲೆ ಸ್ನೇಹದ ಕಡಲಲ್ಲಿ ಹಾಡನ್ನು ಸೇರಿಸಿದ್ರು. ಆಮೇಲೆ ಅವರು ಅಂದರೆ ಸಮುದ್ರ ತೋರ್ಸೋಕೆ ಬರುತ್ತೆ ಅಂತ ಹೇಳಿ. ಶುಭಮಂಗಳ ಸಿನಿಮಾ ನಾನಾಗಲೇ ಹೇಳಿದೆ, 4 ವರ್ಷ ಸುದೀರ್ಘ ಅವಧಿ ತೆಗೆದುಕೊಂಡ ಸಿನಿಮಾ ಇದು ಅಂಥೇಳಿ. ಹೈವೇ ಹೋಟೆಲ್ನಲ್ಲಿ ಪುಟ್ಟಣ್ಣ ಆರತಿ ಆ ಸಿನಿಮಾದ ಆರಂಭದಲ್ಲಿ ಬೇರೆ ಬೇರೆ ರೂಮ್ಗಳಲ್ಲಿರ್ತಾಯಿದ್ರು. ಸಿನಿಮಾ ಮುಗಿಯುವಷ್ಟೊತ್ತಿಗೆ ಒಂದೇ ರೂಮ್ನಲ್ಲಿ ಇರುವಷ್ಟು ಸ್ನೇಹ ಅವ್ರ ನಡುವೆ ಬೆಳೆದಿತ್ತು. ಇದು ಆದರೂ ಕೂಡ ಪುಟ್ಟಣ್ಣ ಸೆಟ್ ವಿಷಯದಲ್ಲಿ ಆರತಿ ಕಲಾವಿದೆಯಾಗೇ ಇರಬೇಕು, ನಾನು ನಿರ್ದೇಶಕ, ನಾನು ಹೇಳಿದ ಹಾಗೆ ಇರಬೇಕು ಅನ್ನೋದು ಅವರು ಬಹಳ ಇತ್ತು. ಸ್ನೇಹದ ಕಡಲಲ್ಲಿ ಶೂಟಿಂಗ್ ಮಾಡುವಾಗ ಸೆಂಟ್ ಮೇರೀಸ್ ಬೀಚು, ಆವಾಗಿನ್ನೂ ಇಷ್ಟೊಂದು ವಾಹನ ವ್ಯವಹಾರ ಇರಲಿಲ್ಲ. ಉಡುಪಿ ಹೋಟೆಲ್ನಲ್ಲಿ ಆರತಿ ಕಾಯ್ತಾ ಕೂತಿದ್ದಾರೆ. ನಿರ್ದೇಶಕರು ಹೋದವರು ಎಷ್ಟೊತ್ತಾದರೂ ಬರಲಿಲ್ಲ. ಇನ್ನೇನು 6 ಗಂಟೆ ಆಗಿದೆ, ಇನ್ನೇನು ಅವ್ರು ಶೂಟಿಂಗ್ ಮಾಡೋಕ್ಕಾಗಲ್ಲ ಅಂತ ಆರತಿ ಮೇಕಪ್ ಎಲ್ಲ ತೆಗೆದ್ರೆ ಪುಟ್ಟಣ್ಣನವ್ರು ಬಂದು ಎಲ್ಲರ ಮುಂದೆ ಗಲಾಟೆ ಮಾಡಿದ್ರು, ನೀವು ನಿನಗೆ ಯಾರು ಮೇಕಪ್ ತೆಗಿಯೋಕ್ಕೆ ಹೇಳಿದ್ದು, ಇನ್ನು ಶೂಟಿಂಗೇ ನಾನು ಮಾಡಲ್ಲ ಅಂತ ಏನಾದ್ರು ಹೇಳಿದ್ನ ಅಂತ. ಆದರೆ ಇದು ಪುಟ್ಟಣ್ಣ ಅವ್ರಿಗೆ ಇತ್ತು. ಈ ಸಿನಿಮಾದಲ್ಲಿ ಇರುವ ಹಾಡುಗಳಲ್ಲಿ ಸ್ನೇಹದ ಕಡಲಲ್ಲಿ ಬಗ್ಗೆ ನಾನೀಗಾಗಲೇ ಹೇಳಿದೆ. ಇದರಲ್ಲಿ ಆರತಿಯವರಿಗೆ ಹಾಡಲ್ಲ, ಅದು ಆರತಿಯವರ ಅಭಿನಯದಲ್ಲಿ ಇದ್ದಾರೆ. ಈ ಶತಮಾನದ ಮಾದರಿ ಹೆಣ್ಣು ಆರತಿಯವರ ಮೇಲೆ ಚಿತ್ರೀಕರಣಗೊಂಡಿದ್ದು ಮತ್ತು ಇದರಲ್ಲೇನು ಬಹಳ ಮುಚ್ಚುಮರೆ ಏನೂ ಇಲ್ಲ. ಪುಟ್ಟಣ್ಣ ಆರತಿಯವ್ರ ಬಗ್ಗೆನೇ ಬರೆಸಿದಂಥ ಹಾಡಿದನ್ನು ಈ ವಿಜಯ ನರಸಿಂಹ ಅವರು ಸ್ವತಃ ನನ್ನ ಹತ್ರ ಹೇಳಿದರು, ಒಂದು ಹಾಡು ಬರ್ಕೊಡಯ್ಯ ಅವಳ ಬಗ್ಗೆ ಅಂಥೇಳಿ. ಸರಿ, ಏನು ಹೆಂಗೆ ಅನ್ನಿಸ್ತಾಳೆ ನಿಂಗೆ ಅಂದರೆ ಅವರು ಆರತಿ ಹೇಳೋದಂಗೆ ಭಾಳ ಚೆನ್ನಾಗಿ ಕಾಣಿಸ್ತಾಳೆ, ಹಾಗೆ ಹಿಂಗೆ ಅದೆಲ್ಲ ಅಲ್ಲಯ್ಯ, ಒಂದು ಕ್ವಾಲಿಟಿ ಹೇಳು ನನಗೆ. ಅವಾಗ ಪುಟ್ಟಣ್ಣ ಹೇಳಿದ್ದು ಈ ಶತಮಾನದ ಮಾದರಿ ಹೆಣ್ಣು ಅಂತ ಹೇಳಿ ಇದನ್ನು ಹೆಡ್ಡಿಂಗನ್ನು ಹಾಕ್ಕೊಂಡು ಭಾರತಿಗೆ ಬರೆದ್ರು. ಇದಕ್ಕೊಂದು ಬಹಳ ಇದನ್ನು ನಾನು ಹಿಂದೆ ಕೂಡ ಹೇಳಿದ್ದೀನಿ, ಈ ಶತಮಾನದ ಮಾದರಿ ಹೆಣ್ಣು ಬರೆದದ್ದು ಆರತಿಯವರಿಗೆ. ಆದರೆ ಈ ಹಾಡು ಶೂಟಿಂಗ್ ಆಗುವಷ್ಟು ಸಂದರ್ಭದಲ್ಲಿ ಪುಟ್ಟಣ್ಣ ಆರತಿ ನಡುವೆ ಸಣ್ಣ ಭಿನ್ನಾಭಿಪ್ರಾಯ, ಮನಸ್ತಾಪ ಇತ್ತು. ನೀವು ಇವತ್ತಿಗೂ ನೋಡ್ಬೋದು, ಈ ಹಾಡು ಎಂಡಾದಾಗ ಅವಳು ಪರ್ಸ್ ಕಳ್ಕೊಂಡಿರ್ತಾಳೆ. ಅದು ಒಂಥರ ಮಾಕ್ರಿ ಅದು. ಅಂದರೆ ಅವಳ ಪರ್ಸ್ ಅವಳು ಕಾಪಾಡ್ಕೊಳಕ್ಕೆ ಬರಲ್ಲ, ಅವಳೆಂಥ ಶತಮಾನದ ಮಾದರಿ ಹೆಣ್ಣು ಅಂತ. ಅಂದರೆ ಪುಟ್ಟಣ್ಣಂಗೆ ಬಲೂನ್ ಉಪ್ಸೋದು ಗೊತ್ತಿತ್ತು, ಒಡೆಯೋದು ಗೊತ್ತಿತ್ತು, ಒಂದು ಪಾತ್ರವನ್ನು ಅವ್ರ ಮೇಲೆತ್ತೋದು ಕೆಳಗಿಳಿಸೋದು ಎರಡೂ ಗೊತ್ತಿತ್ತು. ಇದನ್ನು ನೋಡಬಹುದು ನೀವು. ಶುಭಮಂಗಳ ಸುಮುಹೂರ್ತವೇ ಟೈಟಲ್ ಕಾರ್ಡ್ ಪುಟ್ಟಣ್ಣ ಕಣಗಲ್ ಪ್ರಭಾಕರ್ ಶಾಸ್ತ್ರಿಯವರು ಬರೆದಂಥ ಹಾಡು ಇದು. ಮದ್ರಾಸ್ನ ವಾಹಿನಿ ಸ್ಟುಡಿಯೋದಲ್ಲಿ ಬಹಳ ದೊಡ್ಡ ಸೆಟ್ನಿಂದ ಮಾಡಿದಂಥ ಹಾಡಿದು. ಇದು ಆದಾಗ ಪತ್ರಕರ್ತರು ಪತ್ರಿಕೆಗಳೆಲ್ಲ ಬರೆದ್ರು, ಒಂದು ಹಾಡಿಗೆ ಇಷ್ಟೊಂದು ಪುಟ್ಟಣ್ಣ ಖರ್ಚು ಮಾಡೋ ಅವಶ್ಯಕತೆ ಇತ್ತ ಅಂಥೇಳಿ ಪುಟ್ಟಣ್ಣ ಅದನ್ನು ಸಮರ್ಥಿಸ್ಕೊಂಡ್ರು. ಈ ಸಿನಿಮಾದ ಎರಡು ಹಾಡು ಬರೆಯುವ ಮೂಲಕ MN ವ್ಯಾಸರಾಯರು ಭಾಳ ದೊಡ್ಡ ಹೆಸರನ್ನು ತಗೊಂಡ್ರು. 4 1 4, 4 2 8 ಮತ್ತು ಸೂರ್ಯಂಗು ಚಂದ್ರಂಗು, ಈ ಎರಡು ಹಾಡಿನಲ್ಲಿ ಕೂಡ ಆರತಿ ಇರ್ತಾರೆ, ಅವರಿಗೆಲ್ಲ ಹಾಡಿದ, ಬಟ್ ಆರತಿ ಇರ್ತಾರೆ ಈ ಹಾಡಿನಲ್ಲಿ, ಅವರ ಕುರಿತು ಹೇಳುವಂಥ ಹಾಡಿದು.
ಇನ್ನೊಂದು ಹೂವೊಂದು ಬಳಿ ಬಂದು, ಇದು ನಾನು ಹಿಂದೆ ಇದ್ರ ಬಗ್ಗೆ ಮಾತಾಡ್ತಾ ಹೇಳಿದ್ದೀನಿ, ಇದು ಕೂಡ ಆಕಸ್ಮಿಕವಾಗಿ ಸೇರಿಕೊಂಡಂಥ ಹಾಡು. ಹೀಗೆ ಈ ಸಿನಿಮಾದ 6 ಹಾಡುಗಳಲ್ಲೂ ಆರತಿ ಇದ್ದಾರೆ. ಅದರಲ್ಲಿ ಅವರಿಗೆ ಅಂತ ಇರುವ ಹಾಡು ಎರಡೇ, ಈ ಶತಮಾನದ ಮಾದರಿ ಹೆಣ್ಣು, ಶುಭಮಂಗಳ ಸುಮುಹೂರ್ತವೇ ಮಾತ್ರ. ಇನ್ನು 4 ಹಾಡಿನಲ್ಲಿ ಇದ್ದಾರೆ, ಅವರನ್ನೇ ಕುರಿತು ಹಾಡುವಂಥ ಹಾಡದು. ಹಾಗಾಗಿ ಶುಭಮಂಗಳ ಒಂದು ರೀತಿಯಲ್ಲಿ ಆರತಿಯವರನ್ನೇ ಕೇಂದ್ರೀಕರಿಸುವ ಪುಟ್ಟಣ್ಣ ಅವರ ಬದಲಾದ ಶೈಲಿಯನ್ನು ಕೂಡ ಸೂಚಿಸುವ ಸಿನಿಮಾ ಆಗಿತ್ತು. ವಾಣಿಯವರ ಕಾದಂಬರಿಯನ್ನು ಆಧರಿಸಿದಂಥ ಸಿನಿಮಾ. ಒಂದು ಪತ್ರಿಕಾಗೋಷ್ಠಿಯಲ್ಲಿ ಪುಟ್ಟಣ್ಣ ಕಣಗಲ್ಲು ವಾಣಿ ಕಾದಂಬರಿಯ ಒಂದು ಪೇಜ್ ಹರಿದು ನಾನು ಸಿನಿಮಾ ಮಾಡಿದ್ದೀನಿ ಅಂತ ಹೇಳಿ ದೊಡ್ಡ ವಿವಾದವನ್ನು ಕೂಡ ಸೃಷ್ಟಿ ಮಾಡಿದರು. ಬಹುಶಃ ಅದನ್ನು ನೀವು ಪೇಜ್ ಹರಿಯೋದು ಅನ್ನೋದನ್ನು ಕ್ರಿಯೆಯಾಗಿ ನೋಡಿದೆ, ಒಂದು ರೂಪಕವಾಗಿ ನೋಡಿದ್ರೆ ಅದರಲ್ಲಿ ಒಂದು ಕ್ಯಾರೆಕ್ಟ್ರನ್ನ ಎತ್ಕೊಂಡು ಡೆವಲಪ್ ಮಾಡಿದೆ ಅನ್ನೋದು. ಯಾಕಂದರೆ ಹೇಮಾನ ಪಾತ್ರ ಸಿನಿಮಾದಲ್ಲಿ ಏನಿದೆಯೋ ಅಷ್ಟು ಗಟ್ಟಿಯ ಕಾದಂಬರಿಲಿ ಇಲ್ಲ. ಈ ಗಟ್ಟಿತನಕ್ಕೆ ಪುಟ್ಟಣ್ಣ ಕಣಗಲ್ ಇಷ್ಟರ ಮಟ್ಟಿಗೆ ಕಾರಣನೂ ಆರತಿ ಕೂಡ ಅಷ್ಟೇ ಮಟ್ಟಿಗೆ ಕಾರಣರು. ಪುಟ್ಟಣ್ಣ ಕಣಗಲ್ ಆರತಿಗಾಗಿ ಹೊಸ ಕತೆಗಳನ್ನು ಹುಡುಕ್ತಾರೆ. ಇಷ್ಟೊತ್ತಿಗಾಗಲೇ ಆರತಿ ಅವ್ರ ಜೀವನ ಪ್ರವೇಶ ಮಾಡಿದರು. ಆರತಿಯನ್ನು ಬೇರೆ ಬೇರೆ ಮಾದರಿ ಪಾತ್ರಗಳನ್ನು ತೋರಿಸ್ಬೇಕು ಅಂತಾದಾಗ ಅವರಿಗೆ ಪ್ರಜಾಮತದ ಕಾರ್ಯನಿರ್ವಾಹಕ ಸಂಪಾದಕರಾದ ಮನಾಮೂರ್ತಿಯವರು ಬರೀತಾ ಇದ್ದ ಬಿಳಿ ಹೆಂಡತಿ ಕಾದಂಬರಿ ಇಷ್ಟ ಆಯ್ತು. ಇದು ಪ್ರಜಾಮತದಲ್ಲಿ ಧಾರಾವಾಹಿಯಾಗಿ ಬರ್ತಾ ಇತ್ತು. ಇದು ಒಬ್ಬಳು ವಿದೇಶಿ ಮಹಿಳೆ, ಒಬ್ಬಳು ಭಾರತೀಯ ಮಹಿಳೆ, ಇಬ್ಬರ ನಡುವೆ ತುಲನಾತ್ಮಕತೆ, ಭಾರತೀಯ ಮೌಲ್ಯ ಹೇಳೋದು. ಇದು ಪುಟ್ಟಣ್ಣ ಕಣಗಲಿಗೆ ಬಹಳ ಇಷ್ಟವಾದಂತಹ ಕತೆ ಇದು. ಇದನ್ನು ತಗೊಂಡ್ಬಿಟ್ಟು ಆರತಿಗೆ ಭಾರತೀಯ ಮಹಿಳೆಯ ಪಾತ್ರವನ್ನೇನೋ ಕೊಟ್ಟರು. ಆದರೆ ವಿದೇಶಿ ಮಹಿಳೆ ಯಾರು ಬಹಳ ದಿನ ಸಿಕ್ಕಲಿಲ್ಲ. ಈ ಚಿತ್ರದ ಛಾಯಾಗ್ರಾಹಕರಾದ ಶೃಂಗಾರ್ ನಾಗರಾಜ್ ಅವರು ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ 4 ತಿಂಗಳು 6 ತಿಂಗಳು ಈ ಥರದ ಕಾಂಟ್ಯಾಕ್ಟಿಗಾಗಿ ಬಂದಂತಹ 13 ಜನ ವಿದೇಶಿ ವಿದ್ಯಾರ್ಥಿನಿಯರಲ್ಲಿ ಮಾರ್ಗ್ರೆಟ್ ಥಾಮ್ಸನ್ ಅನ್ನೋರನ್ನು ಪರಿಚಯ ಮಾಡಿಕೊಂಡು ಇವರು ಮಾಡೋಕ್ಕೆ ಸಾಧ್ಯನಾ ಅಂತ ಕೇಳಿದ್ರು. ಅವ್ರದ್ದು ವೀಸಾ ಅವಧಿ 6 ತಿಂಗಳಿತ್ತು, ಅಷ್ಟರೊಳಗೆ ನಾವು ಸಿನಿಮಾ ಮುಗಿಸ್ಬೇಕು ಅಂತ ಅಂದ್ಕೊಂಡು ಮಾಡಿದ್ರು. ನೀವತ್ತು ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ, ಮಾರ್ಗರೆಟ್ ಥಾಮ್ಸನ್ ಕಲಾವಿದೆ ಅಲ್ಲದಿದ್ದರೂ ಸಂಶೋಧನಾ ವಿದ್ಯಾರ್ಥಿನಿ ಆಗಿದ್ದರೂ ಕೂಡ ಈ ಸಿನಿಮಾದಲ್ಲಿ ತುಂಬ ಅದ್ಭುತವಾದ ಪಾತ್ರವನ್ನೇ ಮಾಡಿದ್ದಾರೆ. ಪೂನಾ ಫಿಲಮ್ ಇನ್ಸ್ಟಿಟ್ಯೂಟ್ನ ಕಲಾವಿದರಾಗಿ ಆಗ್ತಾನೆ ತರಬೇತಿ ಪಡೆದು ಪದವಿ ಪಡೆದು ಬಂದಂಥ ಅನಿಲ್ ಕುಮಾರ್ ಅವರನ್ನು ಈ ಸಿನಿಮಾದ ನಾಯಕರನ್ನಾಗಿ ಪುಟ್ಟಣ್ಣ ಮಾಡಿಕೊಂಡ್ರು. ಈ ಸಿನಿಮಾ ನಡೀತಿರೋ ಸಂದರ್ಭದಲ್ಲೇ ಪ್ರೀಮಿಯರ್ನಲ್ಲಿ ಒಂದು ಬಹಳ ಮುಖ್ಯವಾದ ಘಟನೆಯ ಶೂಟಿಂಗ್. ಪುಟ್ಟಣ್ಣ ಶೂಟಿಂಗ್ನ ಸಮಯದಲ್ಲಿ ಬಹಳ ನಿಖರವಾಗಿ ಶೂಟಿಂಗನ್ನು ಶುರು ಮಾಡೋರು. ರಾತ್ರಿ ಹೋಗ್ತಾ ಹೇಳಿದ್ದಾರೆ 9 ಗಂಟೆಗೆ ಶೂಟಿಂಗ್ ಅಂತ ಹೇಳಿ 9 ಗಂಟೆಗೆ ಫುಲ್ಲು ಸೆಟ್ ಕಾಯ್ತಾ ಇದ್ದಾರೆ. 11 ಗಂಟೆ ಆದರೂ ಪುಟ್ಟಣ್ಣ ಕಣಗಾಲ್ ಬರಲಿಲ್ಲ. ಎಲ್ಲರಿಗೂ ನಿರ್ದೇಶಕರು ಯಾವಾಗಲೂ ಈ ಥರ ಮಾಡಲ್ವಲ್ಲ, ಏನಾಯಿತು ಅಂತ ಆತಂಕ. 11 ಗಂಟೆಗೆ ಪ್ರೀಮಿಯರ್ ಸ್ಟುಡಿಯೋಗೆ ಪುಟ್ಟಣ್ಣ ಅವರ ಬಿಳಿಯ ಫಿಯೇಟ್ ಕಾರ್ ಎಂಟ್ರಿ ಆಗುತ್ತೆ.
ಡ್ರೈವಿಂಗ್ ಸೀಟ್ನಲ್ಲಿ ಪುಟ್ಟಣ್ಣ ಅವರೇ ಕುಳಿತಿರ್ತಾರೆ. ಪುಟ್ಟಣ್ಣ ಅವರು ಬಿಳಿ ಜುಬ್ಬ, ಪಂಚೆ ಮತ್ತು ಶಲ್ಯ ಹೊತ್ಕೊಂಡಿರ್ತಾರೆ. ಸೀಟ್ನಿಂದ ಇಳಿತಾರೆ. ಹಿಂದ್ಗಡೆ ಸೀಟ್ನಿಂದ ಆರತಿ ಅವರು ಇಳಿತಾರೆ. ಸಂಪೂರ್ಣ ಆಭರಣ ಧರಿಸ್ಕೊಂಡಿರ್ತಾರೆ. ತಮ್ಮ ಮೇಕಪ್ ಮ್ಯಾನ್ ರಾಜ್ಗೋಪಾಲ್ಗೆ ಆರತಿ ಹೇಳಿ, ಈ ಸಿನಿಮಾದ ನಿರ್ಮಾಪಕರಾದ ಮುದ್ದುಕೃಷ್ಣ ಮತ್ತು ಹಿರಿಯ ಕಲಾವಿದ ಈ ಸೆಟ್ನಲ್ಲಿದ್ದ ಲೀಲಾವತಿ ಇಬ್ಬರನ್ನು ಬರೋದಕ್ಕೆ ಹೇಳಿ ಅಂತ ಹೇಳ್ತಾರೆ. ಪುಟ್ಟಣ್ಣ ಮತ್ತು ಆರತಿ ಇವರಿಬ್ಬರಿಗೂ ನಮಸ್ಕಾರ ಮಾಡ್ತಾರೆ. ಮುದ್ದುಕೃಷ್ಣಗೆ ಗೊತ್ತಾಗಲ್ಲ ಏನಾಗಿದೆ, ಯಾಕಿಬ್ರು ನಮಸ್ಕಾರ ಮಾಡ್ತಾರೆ. ಆಯ್ತಮ್ಮ, ಚೆನ್ನಾಗಿರಿ, ದೇವ್ರು ನಿಮ್ಮನ್ನು ಒಳ್ಳೆಯವರಾಗಿ ಇಟ್ಟಿರಿ ಅಂತ ಹೇಳ್ಬಿಟ್ಟು ಯಾಕೆ ನಮಸ್ಕಾರ ಮಾಡ್ತಾ ಇದೀಯಾ ಅಂತ ಆರತಿನ ಕೇಳ್ತಾರೆ. ಇಷ್ಟೊತ್ತಿಗಾಗಲೇ ಲೀಲಾವತಿ ಗಮನಿಸಿರ್ತಾರೆ. ಆರತಿಯವರ ಕಾಲಿನಲ್ಲಿ ಕಾಲುಂಗುರ ಇರುತ್ತೆ, ಕೊರಳಿನಲ್ಲಿ ತಾಳಿ ಇರುತ್ತೆ. ಲೀಲಾವತಿ ಮುದ್ದುಕೃಷ್ಣ ಅವ್ರ ಹತ್ರ ನಗ್ತಾ ಹೇಳ್ತಾರೆ, ನಿಮಗೆ ಗೊತ್ತಿಲ್ವಾ, ಡೈರೆಕ್ಟ್ರ್ ಹೀರೋಯಿನ್ಗಳು ಗಂಡ ಹೆಂಡತಿಯಾಗಿದ್ದಾರೆ ಅಂತ ಹೇಳಿ. ಹೀಗೆ ಅತೀ ಗುಟ್ಟಾಗಿ ಚಾಮುಂಡಿ ಬೆಟ್ಟದಲ್ಲಿ ಆರತಿ puttannakanagal ಬಿಳಿ ಹೆಂಡತಿ ಸಿನಿಮಾ ಆಗ್ತಿರುವ ಸಂದರ್ಭದಲ್ಲಿ ಮದುವೆ ಆಗ್ತಾರೆ. ಎಷ್ಟರ ಮಟ್ಟಿಗೆ ಈ ವಿಷಯ ಗುಟ್ಟಾಗಿರುತ್ತೆ ಅಂದರೆ, ಈ ಸಿನಿಮಾ ಅಸೋಸಿಯೇಟ್ ದತ್ತು ಆರತಿಯವರ ಸ್ವಂತ ತಮ್ಮನಿಗೆ ಕೂಡ ಗೊತ್ತಿರಲ್ಲ ಇವರು ಮದುವೆ ಆಗ್ತಾ ಇದ್ದಾರೆ ಅಂಥೇಳಿ. ಈ ರೀತಿಯಲ್ಲಿ ಆರತಿಯವರ ಪುಟ್ಟಣ್ಣ ಅವರ ದಾಂಪತ್ಯ ಜೀವನ ಬಿಳಿ ಹೆಂಡತಿ ಸಿನಿಮಾ ಮೂಲಕ ಆರಂಭ ಆಗುತ್ತೆ. ಈ ಸಿನಿಮಾದಲ್ಲಿ ಮೂರು ಬಹಳ ಸೊಗಸಾದ ಹಾಡು ಆರತಿಯವರಿಗಿದೆ. ರಂಗೇನಹಳ್ಳಿಯಾಗಿ ಒಂದು, ದೇವರು ನುಡಿದ ಮೊದಲ ನುಡಿ, ಯಾವ ತಾಯಿಯು ಪಡೆದ ಮಗಳಾದರೇನು, ಎಲ್ಲದನ್ನೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಬಿಳಿ ಹೆಂಡತಿ ಆರತಿಯವರ ವೈಯಕ್ತಿಕ ಜೀವನದಲ್ಲಿ ಮತ್ತು ವೃತ್ತಿ ಜೀವನದಲ್ಲಿ ಬಹಳ ದೊಡ್ಡ ತಿರುವನ್ನು ಕೊಟ್ಟಂತಹ ಸಿನಿಮಾ. ಇಲ್ಲಿಂದ ಮುಂದಕ್ಕೆ ಆರತಿಯವರು ಯಾವ ಮಾದರಿ ಸಿನಿಮಾಗಳನ್ನು ಮಾಡ್ತಾ ಬಂದರು, ಅವರ ವೃತ್ತಿ ಜೀವನದಲ್ಲಿ ಏನೇನಾಯಿತು, ಇದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.